ಅಣ್ಣ ನಮಸ್ತೆ ಅಣ್ಣ.
ನಮಸ್ತೆ. ಎಲ್ಲಿಂದ ಫೋನ್ ಮಾಡ್ತಿರೋದು?
ನಾನು ಬೆಂಗಳೂರಿಂದ ಕಾಲ್ ಮಾಡ್ತಾ ಇರೋದು.
ಬೆಂಗಳೂರು. ಏನು ಮಾಡ್ಕೊಂಡಿದ್ದೀಯಪ್ಪ?
ಅಣ್ಣ ನಾನು ಈಗ ತಾನೇ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಸುಮಾರು ಒಂದು 2-3 ತಿಂಗಳಿಂದ.
ಇದೇ ಮೊದಲನೇ ಸಾರಿ ಮಾತಾಡ್ತಿರೋದಾ?
ಹೌದಣ್ಣ, ಇದೇ ಮೊದಲನೇ ಸರಿ.
ಕಾರ್ಯಕ್ರಮ ಯಾವಾಗಲಿಂದ ನೋಡ್ತಿದ್ದೀರಿ?
ಅಣ್ಣ ಸುಮಾರು ಒಂದು 7 ತಿಂಗಳಿಂದ ನೋಡ್ತಾ ಇದ್ದೀನಿ.
ಏನು ಕೆಲಸ ಮಾಡ್ತಿರೋದು?
ನಾನು ಒಂದು ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೀನಿ ಅಣ್ಣ.
ಕಂಪ್ನಿಲಿ ಎಷ್ಟು ವರ್ಷನಪ್ಪ?
ಎಲ್ಲ ಒಂದು 6 ತಿಂಗಳಾಗಿದೆ ಅಣ್ಣ ಸೇರಿ.
ಅಲ್ಲ, ನಿಮಗೆ ಎಷ್ಟು ವರ್ಷ ಅಂದೆ?
ನನಗೀಗ 24 ವರ್ಷ ಅಣ್ಣ.
24 ವರ್ಷ. ಏನೋ ಹೇಳ್ಕೊಳ್ಳೋದಿದೆ.
ಹೌದಣ್ಣ.
<laughs> ಯುಗಾದಿ ಹಬ್ಬದ ಶುಭಾಶಯಗಳು. ಭಗವಂತ ನಿನಗೆ ಒಳ್ಳೇದು ಮಾಡ್ಲಪ್ಪ,
thanks ಅಣ್ಣ, ನಿಮಗೂ ಕೂಡ.
ಒಳ್ಳೇದಾಗಲಿ. ಅಪ್ಪ ಅಮ್ಮ ಏನು ಮಾಡ್ಕೊಂಡಿರೋದು?
ಅಣ್ಣ ಅಪ್ಪ ಬಂದು ಅವರು ಕೆಲ್ಸಕ್ಕೆ ಹೋಗ್ತಾರೆ, ಬಟ್ ಈಗ ಮನೇಲೇ ಇದ್ದಾರೆ ಅಣ್ಣ.
ಅಮ್ಮ ಹೌಸ್ ವೈಫ್.
ಅದೇ ಒಂದು ಅವರು ಮನೇಲೇ ಇದ್ದಾರೆ ಈಗ.
ಎಷ್ಟು ಜನ ಮಕ್ಕಳು ನೀವು?
ನಾವಿಬ್ರಣ್ಣ.
ಗಂಡು ಮಕ್ಕಳೇ?
ಇಲ್ಲ, ಅಕ್ಕ ಒಬ್ರಿದ್ದಾರೆ.
ಅಕ್ಕ ಒಬ್ಬರು, ನೀವೊಬ್ಬರು.
ಹೌದೌದು.
ಅಕ್ಕ ಏನು ಮಾಡ್ಕೊಂಡಿರೋದು?
ಅವ್ರದ್ದು ಈಗ ರೀಸೆಂಟ್ ಆಗಿ ಮದುವೆ ಆಯ್ತು, ಅವರು ಕೂಡ ಚೆನ್ನಾಗಿದ್ದಾರೆ.
ಆಯ್ತು, ಒಳ್ಳೇದು. ಏನಾಯ್ತು ನಿಮ್ಮ ಬದುಕು?
ನನ್ನ ಬದುಕಲ್ಲಿ ಏನಂದ್ರೆ ಅಣ್ಣ, ಬಟ್ ಅಣ್ಣ ನಾನು ಕೆಲವೊಂದು ತಿಳ್ಕೊಂಡಿರೋದೇನಂದ್ರೆ, ನಾವೊಂದು ಒಳ್ಳೇದ್ ಮಾಡಿದ್ರೆ ನಮ್ಗೆ ಕೂಡ ಒಳ್ಳೇದಾಗುತ್ತೆ ಅಂತ ಅದೊಂದು ಭರವಸೆಯಲ್ಲಿ ನಾನು ಇರೋದು.
ಹ್ಞೂ ಹ್ಞೂ
ನನ್ಗೆ 2019ರಿಂದ ಅಣ್ಣ ಇಲ್ಲಿ ತನಕ ಮನೇಲಿ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಏನೇ ತರ ಹಣಕಾಸು ಬಂದ್ರು ಕೂಡ ಎಲ್ಲ ಪ್ರತಿಯೊಂದು ಹಾಸ್ಪಿಟ್ಲಿಗೆ ಹೋಗ್ತಾ ಇದೀಯ ಅಣ್ಣ.
ಹ್ಞೂ ಹ್ಞೂ
ತಂದೆಯವರ ಆರೋಗ್ಯ ತುಂಬಾ ಕೆಟ್ಟಿದೆ.
ಹ್ಞೂ
2019 ನಂತರ ಇಲ್ಲಿ ತನಕ ಹೆಚ್ಚು ಕಮ್ಮಿ ನನ್ಗೆ 2 ಸಲ ಆಕ್ಸಿಡೆಂಟ್ ಆಗಿದೆ.
ಹ್ಞೂ
ಈ ಕೋವಿಡ್ ಟೈಮಲ್ಲಿ ಇರ್ಬೋದು, ಮತ್ತೆ ಪ್ರತಿ ಒಂದು 6 ತಿಂಗಳಿಗೆ ಒಂದ್ಸಲಿ ಇದಕ್ಕೊಂದ್ಸಲಿ ನಾನು ಸುಮಾರು ಸಲ ಆಶ್ರಮಕ್ಕಾಗ್ಲಿ ನನ್ನ ಕೈಲಾಗಿದ್ದ ನಾನು ಸಹಾಯ ಮಾಡ್ತಾ ಇರ್ತೀನಿ. ನನಗೆ ಈ ನಡುವೆ ಪ್ರಶ್ನೆ ಏನ್ ಬಂದಿದೆ ಅಂದ್ರೆ, ನಾವು ಒಳ್ಳೇದ್ ಮಾಡಿದ್ರೆ ಒಳ್ಳೇದೇ ನಮ್ಗೆ ಬರುತ್ತೆ ಅಂತಾರಲ್ಲ, ಇದನ್ನ ಹೇಗ್ ನಂಬೋದು ಅನ್ನೋ ಪ್ರಶ್ನೆ.
ಹ್ಞೂ ಹ್ಞೂ
ಈಗ ಹಣಕಾಸು ತೊಂದರೆ ಇತ್ತು ಅಂದ್ರೆ, ಊಟಕ್ಕೆ ಸಿಕ್ಕಿಲ್ಲ ಅಂದ್ರೆ ಒಂದು ಟೀ ಬನ್ನಾದ್ರೂ ತಿನ್ಕೊಂಡು ಜೀವನ ನಡೆಸ್ಬೋದು.
ಹ್ಞೂ
ಆರೋಗ್ಯ ಇಲ್ಲ ಅಂದ್ರೆ ಹೇಗ್ ಜೀವನ ನಡ್ಸಕ್ಕಾಗತ್ತೆ ಅಣ್ಣ?
ಹ್ಞೂ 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 ಹ್ಞೂ. ಓಕೆ.
ನನ್ಗೆ ಇದ್ರ ವಿಚಾರವಾಗಿ ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ.
ನಿಮಗೇನು ಈಗ ನೀವು ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಿ ಅಣ್ಣ.
ಏನು ಆಕ್ಸಿಡೆಂಟು?
ಅಣ್ಣ
ಏನು ಆಕ್ಸಿಡೆಂಟ್, ಯಾವ ಥರ?
ಬೈಕಲ್ಲಿ ಅಣ್ಣ.
2 ಸರಿ ಆಗಿದೆ.
ಹೌದು, ಇಲ್ಲಿ ತನಕ 2 ಸಲ ಆಗಿದೆ.
ಮೇಜರಾ ಅಥವಾ ಮೈನರಾ?
ಒಂದು ಸಲ ಮೇಜರ್ ಆಗಿದೆ, ಒಂದ್ಸಲ ತಲೆಗೆ ಪೆಟ್ಟಿದ್ದಿ, ತಲೆ ಸರಿ ಆಪರೇಷನ್ ಆಗಿತ್ತು.
ಓಹೋ.
ಓಕೆ, ಅದಾದ ನಂತರ ಮೇಜರ್ ಅಂತ ಬಂದ್ರೆ ಕಾಲಿಗೆ ಪೆಟ್ಟು ಬಿತ್ತು, ಅದು ಪ್ಲಾಸ್ಟಿಕ್ ಸರ್ಜರಿ ಕೂಡ ಮಾಡಿದ್ರು. ಅಂದ್ರೆ ನನ್ನ ಅದೃಷ್ಟವಾಗಿ ಮೂಳೆಗೆ ಯಾವುದೇ ತರ ಡ್ಯಾಮೇಜ್ ಇದ್ದಿಲ್ಲ,
ಹ್ಞೂ
ಇದಿತ್ತು. ನಂದು ಸ್ವಲ್ಪ ಆರೋಗ್ಯ ಚೇತರಿಸ್ಕೋತಾನೆ ಅಪ್ಪಗೆ ಸ್ವಲ್ಪ ಕಿಡ್ನಿ ಇಶ್ಯೂ ಆಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ರಿ.
ಹ್ಞೂ
ಈಗ ಹೇಗಿದೆ ಅಂದ್ರೆ ವಾರಕ್ಕೆ 3 ಸಲ ಡಯಾಲಿಸಿಸ್ ಮಾಡಿಸ್ಬೇಕು. ಒಂದು ಸಲ ಡಯಾಲಿಸಿಸ್ ಮಾಡಿಸ್ಬೇಕಂದ್ರೆ ನಮ್ಗೆ 4,000 ಖರ್ಚು ಬರ್ತಾ ಇದೆ.
ಹ್ಞೂ
ಅದೇ ವಾರಕ್ಕೆ 3 ಸಲ ಮಾಡಿಸ್ಬೇಕಾ ತರ.
ವಾರಕ್ಕೆ 12,000 ಅಪ್ಪನಿಗೆ ಹೋಗುತ್ತೆ.
ಹೌದಣ್ಣ. ಹೀಗಿದ್ದಾಗ ಯಾವ ರೀತಿ ಮಾಡೋದು, ಏನ್ ಮಾಡಿದ್ರೆ ಸರೋಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಅಕ್ಕ ಮದ್ವೆ ಆಗೋ ತನಕ ಒಂದ್ ಒಳ್ಳೆ ಕಡೆ ಸಂಬಂಧ ಸಿಕ್ತು, ಮದ್ವೆ ಆಯ್ತು ಅಂತ ಅದೊಂದು ನೆಮ್ಮದಿ ಬರ್ತಾನೆ ಈ ತರ ಶುರು ಆಯ್ತಣ್ಣ.
ಹ್ಞೂ
ಸುಮಾರು 2019ರಿಂದ ಇಲ್ಲಿ ತನಕ ಅಣ್ಣ ಸುಮಾರು ಹೆಬ್ಬಾಳದಲ್ಲಿ ಒಂದು ಆಸ್ಟರ್ ಅಂತ ಹಾಸ್ಪಿಟ್ಲ್ ಇದೆ, ಒಂದು 60ರಿಂದ 70 ಲಕ್ಷ ಮೇಲಲ್ಲಿ ಕಟ್ಟಿದ್ದೀರಣ್ಣ. ನಂದು ನನ್ನ ತಂದೆ ಇಬ್ಬರದು ಸೇರಿದ್ರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಇಲ್ಲಿ ಏನಂದ್ರೆ ನನಗೆ ಸಮಸ್ಯೆ ಇರೋದು, ನಾವು ಹಾಸ್ಪಿಟ್ಲ್ ಅಲ್ಲಿ ಇರ್ತೀರಿ, ನಮ್ ತಾಯಿ ಎಷ್ಟು ನೋವು ತಿಂತಾ ಇರ್ತಾರೆ ಹೊರಗಡೆ ನೋಡ್ಕೋಬೇಕಾದ್ರೆ.
ಹ್ಞೂ ಅಟ್ ಎ ಟೈಮ್ ನೀವು ನಿಮ್ಮ ತಂದೆ ಇಬ್ಬರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದ ದಿನಗಳಿದ್ದಾವ?
ಒಂದು ಸಲ ಆಗಿತ್ತಣ್ಣ, ನಮ್ ತಂದೆನ ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿದ್ರಿ.
ಹ್ಞೂ
ನಮ್ ತಾಯಿ 2 ದಿವಸ ಅಲ್ಲೇ ಇದ್ರು ಅವ್ರು ನೋಡ್ಕೊಂಡು.
ಹ್ಞೂ
ಅವತ್ತಿನ ದಿವಸ ನಾನು ಹೋಗಿ ನಮ್ ತಾಯಿನ ಹೊರಗಡೆ ಕಳ್ಸ್ಕೊಟ್ಟೆ, ನೀವು ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಅಂತ.
ಹ್ಞೂ
ಹಾಗೆ ನಾನು ಅಲ್ಲಿ ಹಾಸ್ಪಿಟ್ಲಲ್ಲಿ ಇದ್ದಾಗೆ ನನಗೆ ಪಿಟ್ಸ್ ಅಟ್ಯಾಕ್ ಆಯ್ತಣ್ಣ ಅಲ್ಲೇ.
ಹ್ಞೂ
ಅದಾದ್ಮೇಲೆ ನನಗೆ ಒಂದು ದಿವಸ ಆದ್ಮೇಲೆ ನನ್ಗೆ ಗೊತ್ತಾಗಿದ್ದು ನನ್ನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ ಅಂತ. ನಮ್ ತಂದೆ ಒಂದ್ ಕಡೆ ಬೆಡ್ ಅಲ್ಲಿ ಇದ್ದಾರೆ, ನನಗೆ ಪಿಟ್ಸ್ ಅಲ್ಲಿ ನೋಡಿ ಯಾವ್ದೋ ಒಬ್ರು ಸೆಕ್ಯೂರಿಟಿ ನೋಡಿ ಹಂಗೆ ಹಾಸ್ಪಿಟ್ಲ್ ಅಲ್ಲೇ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ.
ಹ್ಞೂ
ನಾವಿಬ್ರು ಒಂದೊಂದ್ ಬೆಡ್ ಅಲ್ಲಿ ಇದೀರಿ, ನಮ್ ತಾಯಿ ನಮ್ಮಿಬ್ರು ನೋಡ್ಕೋತಾ ಇದಾರೆ ಅಣ್ಣ.
ಹ್ಞೂ
ಸಮಸ್ಯೆ ಅಂತ ಬಂದ್ರೆ ಆರೋಗ್ಯ ಸಮಸ್ಯೆನೇ ಅಣ್ಣ. ದುಡ್ಡು ಹಣಕಾಸು ಯಾವ್ದು ಬೇಕಾಗಿಲ್ಲ, ಒಂದು ಆರೋಗ್ಯ ಒಂದು ಸಿಕ್ಕಿದ್ರೆ ಸಾಕು ಅಂತ ಅನ್ಸ್ಬಿಟ್ಟಿದೆ.
ಹೌದಪ್ಪ, ಅದು ಹಾಗೆ ಎಲ್ಲದಕ್ಕಿಂತ ಆರೋಗ್ಯವೇ ಭಾಗ್ಯ ಅಂತ ಹಿರಿಯರು ಹೇಳಿದ್ದಾರಲ್ಲಪ್ಪ.
ಹೌದು,
ಹ್ಞೂ ಬಟ್ ಇಲ್ಲಿ ನಿನಗೆ ಬೆಂಬಲವಾಗಿ ಸ್ವಲ್ಪ ಯಾರಿದ್ದಾರೆ?
ಬೆಂಬಲವಾಗಿ ಅಂದ್ರೆ ತಾಯಿನೇ ಅಣ್ಣ, ಅದ್ ಬಿಟ್ರೆ ಇನ್ಯಾರು ಇಲ್ಲ.
ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಯಾರು ಇಲ್ವಾ?
ಇದಾರೆ ಅಣ್ಣ, ಚಿಕ್ಕಪ್ಪ ದೊಡ್ಡಪ್ಪ ಅಂದ್ರೆಲ್ಲ ಇದಾರೆ.
ಹ್ಞೂ
ಯಾರ್ಯಾದ್ರೂ ಬಂದ್ರೆ ಜಸ್ಟ್ ಒಂದು ನೋಡ್ಕೊಂಡು ಹೇಗಿದ್ದೀರಾ ಏನು ಅಂತ ತಿಳ್ಕೊಂಡು ಹೋಗ್ತಾರೆ ಹೊರತು ಯಾರು ಬಂದೊಂದು ಸಹಾಯ ಆಗ್ಲಿ ಏನು ಮಾಡಲ್ಲ ಅಣ್ಣ.
ಹ್ಞೂ ಹ್ಞೂ ಬಟ್ ಈ 50-60 ಲಕ್ಷ ಮನೆಯಲ್ಲಿ ಇತ್ತ ಅಥವಾ ನೀವು ಸಾಲ ಮಾಡಿದ್ರ?
ಹೌದಣ್ಣ, ದೇವ್ರು ಹೇಳ್ತಾರ ಅಂತ ನಾನ್ ತಿಳ್ಕೊಂಡಿರೋದು, ಒಂದು ಕೊಟ್ರೆ ಒಂದು ಕಿತ್ಕೋತಾನೆ ಅಂತ ಹೇಳ್ತಾರಲ್ಲ ಅಣ್ಣ, ಆತರ ಕೋಟ್ಯಾಂತರ ರೂಪಾಯಿಗೆ ಬೆಳೆ ಬಾಳ ಆಸ್ತಿ ಇದೆ ಇಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ
ನಾನು ತಂದೆಗೆ ಯಾವ್ದಾರ ಒಂದು ಕೊಟ್ಬಿಟ್ಟು ಸ್ವಲ್ಪ ಎಲ್ಲ ಸುಧಾರಿಸ್ಕೊಳ್ಳೋಣ ಅಂದ್ರೆ ತಂದೆಗೆ ಅದು ಇಷ್ಟ ಇಲ್ಲ.
ಹ್ಞೂ
ಯಾಕಂದ್ರೆ ನಾನು ಕಷ್ಟ ಬಿಟ್ಟು ಸಂಪಾದನೆ ಮಾಡಿದೀನಿ ಅನ್ನ, ನಮ್ ತಂದೆ ಕಷ್ಟ ಬಿಟ್ಟು ಸಂಪಾದನೆ ಮಾಡಿದ್ದಾರೆ ಅಂತ ಅದ್ರ ಮೇಲೆ ಸ್ವಲ್ಪ ಲೋನ್ಗಳು ತಗೊಂಡು ಇದನ್ನೆಲ್ಲ ಬಗೆಹರಿಸ್ಕೊಂಡು ಹೋಗ್ತಾ ಇದೀರಣ್ಣ.
ಹ್ಞೂ ಹ್ಞೂ ಅಕ್ಕನ ಕಡೆಯವರು ಈ ವಿಚಾರವಾಗಿ ಏನಾದರೂ ನೆರವಾಗಿದ್ದಾರಾ?
ಅಕ್ಕ ಕಡೆಯಿಂದ ಹೌದು, ಇಲ್ಲಿ ನಾವು ಮದುವೆ ಆಗಿ ಎಲ್ಲ ಒಂದು 6 ತಿಂಗಳಾಗಿದೆ ಅಷ್ಟೇ. 6 ತಿಂಗಳಿಲ್ಲ, 4 ತಿಂಗಳಾಗಿದೆ, 4ರಿಂದ 5 ತಿಂಗಳಾಗಿದೆ.
ಅದೆಲ್ಲ ಆದಮೇಲೆ ಇದು ನಡೀತಿದ್ದ?
ಇಲ್ಲ ಅಣ್ಣ, ಅದಕ್ಕಿಂತ ಮುಂಚೆನೂ ಇಲ್ಲ ಅಣ್ಣ, 2019 ಅಂತ ಹೇಳದ್ನಲ್ಲ.
ಓ, ಆ ಮಧ್ಯೆನೇ ನೀವು ಅಕ್ಕನ ಮದುವೆ ಮಾಡಿದ್ರಿ.
ಹೌದು, ಇಲ್ಲ ಅಕ್ಕ ಮದುವೆ ಆಗಿದ್ದು 3 ತಿಂಗಳಿಂದ ಅಣ್ಣ, 3ರಿಂದ 4 ತಿಂಗಳಾಗಿದೆ ಅಕ್ಕ ಮದುವೆ ಆಗಿ.
ಬಟ್ ಇದರೆಲ್ಲದರ ನಡುವೆ ಅವರು ಮದುವೆ ಆಗಲಿಕ್ಕೆ ನಿಮ್ಮ ತಂದೆ ಎಲ್ಲರೂ ಶಕ್ತರಿದ್ರ ನೀವು?
ಹೌದು, ಅವಾಗೆಲ್ಲ ಚೆನ್ನಾಗಿದ್ರಿ ಅಣ್ಣ.
ಹ್ಞೂ ಹ್ಞೂ
ಹೇಗೆ ಅಂದ್ರೆ ವರ್ಷಕ್ಕೆ ಒಂದ್ 2ರಿಂದ 3 ಸಲ ಹಾಸ್ಪಿಟ್ಲಿಗೆ ಹೋಗೋದು ಫಿಕ್ಸ್ ಇದ್ಬಿಡುತ್ತೆ ಅಣ್ಣ.
ಹ್ಞೂ.
ಒಂದು ಸಲ ಹೋದ್ರೆ ಮಿನಿಮಮ್ ಅಂದ್ರು 5-6 ಲಕ್ಷ 10 ಲಕ್ಷ ಕಮ್ಮಿ ಆಗದೇ ಇಲ್ಲ.
ಅಂದ್ರೆ ಅದೊಂಥರ ಅನಾರೋಗ್ಯದ ವಿಚಾರ ನಿಮ್ಮ ಮನೆಗೆ ಶಾಪ ಅನ್ನೋ ಥರ ಆಗ್ಬಿಟ್ಟಿದೆ.
ಹ್ಮ್
ಅಂದರೆ ಯಾರೋ ಒಬ್ಬರು ಮಲ್ಕೊಳ್ತಾರೆ.
ಹೌದಣ್ಣ, ಖಂಡಿತ.
ಹ್ಞೂ ಹ್ಞೂ
ನನ್ನ ಯಾಕಂದ್ರೆ 2019, 20 ಈ 2 ವರ್ಷ ನಾನು ಹೋಗ್ತಾ ಇದ್ದೆ.
ಹ್ಞೂ
ಎಲ್ಲಾರು ಒಂದ್ ಹೇಳಿದ್ರು, ಯಾರೋ ಒಬ್ರು ಹೇಳಿದ್ರು ಇಂಥ ಪೂಜೆ ಮಾಡಿಸಿ ಸರೋಗುತ್ತೆ ಅಂತ. ಅದ್ ನಂತರ ನಾನ್ ಸ್ವಲ್ಪ ಸೇಫ್ ಆದ ಹಾಸ್ಪಿಟ್ಲಿಗೆ ಹೋಗೋದು.
ಹ್ಞೂ
21ರಿಂದ ನನ್ನ ತಂದೆ ಸ್ಟಾರ್ಟ್ ಆಯ್ತು ಹಾಸ್ಪಿಟ್ಲಿಗೆ ಹೋಗೋದಕ್ಕೆ.
ಹ್ಞೂ ಹ್ಞೂ ಹ್ಞೂ. ಪೂಜೆ ಮಾಡಿಸಿ ಅಂತ ಯಾರು ಯಾರು ಹೇಳಿ?
ಬಟ್ ಇನ್ನು ಆರೋಗ್ಯ ಸಮಸ್ಯೆ ಇಲ್ಲ, ಮಾಮೂಲಿ ಜ್ಯೋತಿಷ್ರು ಆತರ ಎಲ್ಲ ಹೇಳ್ತಾರಲ್ಲ ಅಣ್ಣ, ಆ ತರ ಹೇಳಿದೆ.
ಹ್ಞೂ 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 ಹ್ಞೂ
ಅವ್ರಿಗೆ 2022 ಗಂಟೆ ಟೈಮ್ ಸರಿ ಇಲ್ಲ, ಸಾರಿ ಅವ್ರಿಗೆ 22 ವರ್ಷ 2 ಗಂಟೆ ಟೈಮ್ ಸರಿ ಇಲ್ಲ, ಅದಾದ್ಮೇಲೆ ಸರೋಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಈಗ ಮನೆ ವಾಸ್ತು ನೋಡಕ್ ವಿಚಾರದಲ್ಲಿ ಬಂದಾಗ ಅವ್ರು ಸ್ವಲ್ಪ ನಿಮ್ದು ಕಾಂಪೌಂಡ್ ಸಂಪೂರ್ಣವಾಗಿ ಕ್ಲೋಸ್ ಮಾಡ್ಕೊಂಡಿಲ್ಲ, ಅದನ್ನ ಕ್ಲೋಸ್ ಮಾಡ್ಕೋಬಿಡಿ ಸರೋಗುತ್ತೆ ಅಂತ ಅವ್ರ ನಿರ್ಧಾರ ಅವ್ರು ಹೇಳಿದ್ರು.
ಹ್ಞೂ ಹ್ಞೂ
ಬಟ್ ಆದ್ರೆ ನಮ್ ತಂದೆಗೆ ಅದನ್ನ ಕಂಪ್ಲೀಟ್ ಕ್ಲೋಸ್ ಮಾಡೋದಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಯಾಕೆಂದ್ರೆ ಅದು ಕ್ಲೋಸ್ ಮಾಡಿದ್ರೆ ಅಂದ್ರೆ ನಮ್ ದೊಡ್ಡಪ್ಪ ಅವ್ರ ಅಣ್ಣಂದ್ರಿಗೂ ನಮಗೂ ಸಪ್ರೇಟ್ ದಾರಿ ಮಾಡ್ಕೋಬೇಕಾಗತ್ತೆ.
ಹ್ಞೂ
ಬಟ್ ಅದಕ್ಕೆ ನಮ್ಮ ಅಪ್ಪಗೆ ಇಷ್ಟ ಇಲ್ಲ, ಮತ್ತೆ ಅವ್ರಿಗೂ ಇಷ್ಟ ಇಲ್ಲ.
ಹ್ಞೂ ಹ್ಞೂ.
ಪರಿಸ್ಥಿತಿ ಈಗಿದೆ. ಇಲ್ಲ ಸ್ವಲ್ಪ ಏನೋ ಸ್ವಲ್ಪ ಜೋರ್ ಮಾಡಿ ಏನೋ ಒಂದು ಮಾಡೋಣ ಅನ್ನೋದಕ್ಕೆ, ಯಾಕಂದ್ರೆ ಈಗ ಅವ್ರ ಪರಿಸ್ಥಿತಿ ಯಾವಾಗ ಏನಾಗುತ್ತೆ ಅಂತ ತಿಳ್ಸಕ್ಕಾಗಲ್ಲ. ಇಂಥ ಟೈಮಲ್ಲಿ ಆ ನಿರ್ಧಾರ ಹೇಗ್ ತಗೊಳೋದು ನಾನು ಅಂತ ನಂದೊಂದು ಯೋಚನೆ.
ನಿಮ್ಮ ತಂದೆ ಈಗ ಸದ್ಯ ಮನೆಯಲ್ಲಿದ್ದಾರಾ, ಆಸ್ಪತ್ರೆಯಲ್ಲಿದ್ದಾರಾ?
ಅಣ್ಣ ಮನೇಲೇ ಇದ್ದಾರೆ.
ಬಟ್ ವಾರಕ್ಕೆ 3 ದಿನ ಹೋಗಬೇಕು.
ವಾರಕ್ಕೆ 3 ದಿವಸ ಹೋಗ್ಬೇಕು.
ಎಷ್ಟು ದಿನ, ಎಷ್ಟು ವರ್ಷ ಆ ಥರ?
ಅದು ಇನ್ನೂ ಹೇಳಿಲ್ಲ ಅಣ್ಣ. ಅದು ಯಾಕಂದ್ರೆ ಎಲ್ಲಿ ತನಕ ಅಂತ, ಯಾಕಂದ್ರೆ ವೆಯ್ಟ್ ಇನ್ಕ್ರೀಸು ಡಿಕ್ರೀಸ್ ಆಗ್ತಾ ಇರತ್ತೆ.
ಹ್ಞೂ.
ಅವ್ರು ನಾವು ತಿಳಿಸ್ತೀವಿ ಅಲ್ಲಿ ತನಕ ಬರ್ಬೇಕಾಗತ್ತೆ ಅಂತ. ಹೋಗ್ಲಿ ಬೇರೆ ಕಡೆ ಯಾವ್ದಾನ ಸ್ವಲ್ಪ ಸಣ್ಣ ಪುಟ್ಟ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಅಂದ್ರೆ ಅವ್ರಿಗೆ ಆಟಲ್ ಸ್ಟೆಂಟ್ ಬೇರೆ ಹಾಕಿದ್ದಾರೆ.
ಓ,
ಡಯಾಲಿಸಿಸ್ ಮಾಡ್ಬೇಕಾದ್ರೆ ತುಂಬಾ ವೇರಿಯೇಷನ್ಸ್ ಆಗತ್ತೆ ಕೆಲವೊಂದ್ಸಲಿ.
ಅಂದರೆ ಆರ್ಟದು ಈ ಕಿಡ್ನಿಗಿಂತ ಮುಂಚೆ ಬೇರೆ ಆಗಿದ್ದ?
ಇಲ್ಲ ಇಲ್ಲ ಅಣ್ಣ, ಎರಡೂ ಒಟ್ಟಿಗೆ ಆಗಿದ್ದು.
ಓಕೆ.
ಸುಮಾರು 1.5-2 ತಿಂಗಳ ಹಿಂದೆ ನಾನು ಕಂಪ್ನಿಲಿದ್ದಾಗ ಫೋನ್ ಬಂತಣ್ಣ. ಅವ್ರೆಲ್ಲೋ ಒಂದ್ ಕಡೆ ಇದ್ದಾಗ ತುಂಬಾ ಸುಸ್ತಾಗಿದೆ ಅವ್ರಿಗೆ, ಎಲ್ಲ ಅವ್ರ ಸ್ನೇಹಿತರಿಗೆ ಹೇಳಿದ್ದಾರೆ ಸ್ವಲ್ಪ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ಅಂತ.
ಹ್ಞೂ ಹ್ಞೂ
ಅವ್ರಿಗೆ ಆಲ್ರೆಡಿ ಹಳೆ ಪ್ರಾಬ್ಲಮ್ ಇತ್ತು, ಬಟ್ ಡಯಾಲಿಸಿಸ್ ಲೆವೆಲ್ಗೆ ಹೋಗಿಲ್ಲ. 2 ತಿಂಗಳಿಂದ ಹೋದಾಗ ಅಡ್ಮಿಟ್ ಮಾಡಿದಾಗ ತುಂಬಾ ಕಷ್ಟ ಇದೆ ಅಂತ ಹೇಳಿದ್ರು ಒಂದ್ 3 ದಿವಸ.
ಹ್ಞೂ
ಅದಾದ ನಂತರ ಹಾರ್ಟ್ ಸ್ಟೆಂಟ್ ಹಾಕಿದ್ರು, ಮತ್ತೆ ಡಯಾಲಿಸಿಸ್ ಮಾಡ್ಲೇಬೇಕು, ಇನ್ನ ಟ್ಯಾಬ್ಲೆಟ್ ಅಲ್ಲಿ ನಾವು ಕಂಟ್ರೋಲ್ ಮಾಡೋದಕ್ಕೆ ಆಗಲ್ಲ ಅಂತ ಅಲ್ಲಿಂದ ಶುರು ಆಯ್ತಣ್ಣ.
ಹ್ಞೂ ಹ್ಞೂ ಹ್ಞೂ. ಬಟ್ ಒಂದು ಕಿಡ್ನಿನಾ?
ಹೌದಣ್ಣ, ಒಂದು ಕಿಡ್ನಿ ಪ್ರಾಬ್ಲಮ್ ಇದೆ.
ಹಾಂ.
ಅದು ಇನ್ನೊಂದು ಏನಂದ್ರೆ ಅಣ್ಣ, ಅವ್ರಿಗೆ ಯಾವುದೇ ತರ ಕೆಟ್ಟ ಅಭ್ಯಾಸ ಇಲ್ಲ. ಅವ್ರೇನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಮತ್ತೆ ಅವ್ರು ಒಂದು ಕೆಲ್ಸಕ್ಕೆ ಚೆನ್ನಾಗಿ ಹೋಗ್ಬೇಕಾದ್ರೆ ಸ್ವಲ್ಪ ಆಚೆ ಕಡೆ ಪದಾರ್ಥ, ಈ ಬೋಂಡಾ ಬಜ್ಜಿ ಇರ್ಬೋದು, ಅದು ತುಂಬಾ ತಿಂದಿದ್ದಾರೆ.
ಹ್ಞೂ ಹ್ಞೂ.
ಅದರಿಂದ ಕಿಡ್ನಿ ಫಂಕ್ಷನ್ ತುಂಬಾ ಕೆಟ್ಟಿದೆ.
ಅಂದರೆ ತಿಂದಿದ್ದಾರೆ ಅಂದರೆ ಒಂದಷ್ಟು ವರ್ಷಾನುಗಟ್ಲೆ.
ಹೌದಣ್ಣ, ಅವರು ಕಾಲೇಜ್ಗೆ ಹೋಗೋದಿರ್ಲಿ ಮತ್ತೆ ಅವ್ರ ಕೆಲ್ಸಕ್ಕೆ ಹೋದಾಗಿರ್ಲಿ.
ಅಂದರೆ ಅರ್ಥಾತ್ ಈ ಪ್ರೋಸೆಸ್ ಆಗಿರೋದು ಅಥವಾ ಅದೇನೋ ಒಂದೆರಡು ದಿವಸದಿಂದ ಹಂಗಾಗಿರೋದಲ್ಲ, ಒಂದು 20-30 ವರ್ಷ ಹಾಗೇ ಆಗಿರೋದು.
ಹೌದಣ್ಣ, ಹೌದೌದು.
ಓಹೋ.
ಅವ್ರಿಗೆ ತಂದೆ ತಾಯಿ ಕೂಡ ಅವ್ರಿಗೂ ಚಿಕ್ಕ ವಯಸ್ಸಲ್ಲೇ ತೀರ್ಕೊಂಡ್ರು. ಅವ್ರು ಸೆಕೆಂಡ್ PU ನಾವು ಓದ್ಬೇಕಾದ್ರೆ.
ಹ್ಞೂ.
ಅದರಿಂದ ಇವರೇ ಎಲ್ಲ ಮಾಡ್ಕೊಡೋದಕ್ಕೆ ಆಗಿಲ್ಲ,
ಹಾಗಾಗಿ ಹೊರಗಡೆ ಜಾಸ್ತಿ
ಹೊರಗಡೆ ಜಾಸ್ತಿ ಇದ್ ಮಾಡ್ಕೊಂಡ್ರು.
ನೋಡಿ, ಯಾವಾಗ ಮಾಡ್ಕೊಳ್ಳೋ ಇಂಥ ವಿಚಾರಗಳು ಏನು ಮಾಡಲಿಕ್ಕಾಗಲ್ಲ, ಅವಾಗ ಪಾಪ ಅನಿವಾರ್ಯ.
ಈಗ ನನಗೆ ಮೇನ್ ಪ್ರಶ್ನೆ ಇರೋದೇನಂದ್ರೆ ಅಣ್ಣ, ಈಗ ಅಂದ್ರೆ ಕಾಂಪೌಂಡ್ ವಿಚಾರ ಅಂತ ಬಂದಾಗ ಕ್ಲೋಸ್ ಮಾಡ್ಕೊಂಡ್ರೆ ಆರೋಗ್ಯ ಸರೋಗುತ್ತೆ ಅಂತ ಹೇಳಿದ್ರು. ಅದು ನಿಜನೋ ಸುಳ್ಳು ನಾನು ನಂಬೋದು, ತಾಯಿಯವ್ರು ನಂಬಿರೋದು ಆತರ.
ಹ್ಞೂ ಹ್ಞೂ
ಬಟ್ ಆದ್ರೆ ಹೋಗ್ಲಿ, ನನಗೂ ನಮ್ಮ ತಂದೆಯವ್ರಿಗಾಗ್ಲಿ ಅವರ ಅಣ್ಣನ್ಗಾಗ್ಲಿ ಸ್ವಲ್ಪ ಅಷ್ಟಕ್ಕಷ್ಟೇ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂದ್ರೆ ಸ್ವಲ್ಪ ಏನೋ ಒಂದ್ ಮಾಡ್ಬೋದಿತ್ತು. ಬಟ್ ಇಬ್ರು ಚೆನ್ನಾಗಿದೀವಿ ಇವತ್ತಿಗೆ.
ಹ್ಞೂ
ಒಂದ್ಸಲ ಯಾವ್ದೇ ತರ ಕಿತ್ತಾಟ ಆಗ್ಲಿ ಏನಾಗ್ಲಿ ಇಲ್ಲ, ಇನ್ನ ನಮ್ ತಂದೆ ಆಗ್ಲಿ ನಮ್ಮ ಮೇಲೆ ಬೇಕಾದ್ರೆ ಇದ್ ಮಾಡ್ಕೋತಾರೆ. ಅಣ್ಣ ತಮ್ಮಂದ್ರು ಒಂದ್ ದಿವಸ ಆಗ್ಲಿ ಮಾತಾಡಿರಾಗ್ಲಿ ಇದಾಗ್ಲಿ ಇರಲ್ಲ, ಅಷ್ಟು ಚೆನ್ನಾಗಿದ್ದಾರೆ. ಬಟ್ ಕಾಂಪೌಂಡ್ ಅಂತ ವಿಚಾರಕ್ಕೆ ಬಂದಾಗ ಇಬ್ರಿಗೂ ಒಪ್ಪಿಗೆ ಇಲ್ಲ ಅಲ್ಲಿ ಕಾಂಪೌಂಡ್ ಕ್ಲೋಸ್ ಮಾಡ್ಕೊಡೋದಕ್ಕೆ. ಅಂದ್ರೆ ನಮ್ಮ ಮನೆಗೂ ಅವ್ರ ಮನೆಗೂ ಏನ್ ಮಧ್ಯೆ ಇದೆ ಅದು ಕ್ಲೋಸ್ ಮಾಡ್ಕೊಡೋಕೆ ಇಬ್ರಿಗೂ ಇಷ್ಟ ಇಲ್ಲ.
ಹ್ಞೂ
ನಾನು ಈ ಟೈಮಲ್ಲಿ ಅವ್ರ ಆರೋಗ್ಯ ಚೆನ್ನಾಗಿತ್ತು ಅಂದ್ರೆ ನಾನು ಏನೋ ಒಂದು ಫೈಟ್ ಮಾಡಿ ಇಲ್ಲ ಮಾಡ್ಲೇಬೇಕು, ನನ್ನ ಜೀವನ ನಾನು ನೋಡ್ಕೋಬೇಕು ಅಂತ ಏನೋ ಮಾಡ್ಬೋದಿತ್ತು. ಬಟ್ ಅವ್ರ ಆರೋಗ್ಯ ಸಮಸ್ಯೆ ಈ ತರ ಇದೆ. ನಾನು ಈ ಕೆಲಸ ಮಾಡಕ್ ಹೋದಾಗ ಅವ್ರಿಗೆ ಮತ್ತೆ ಏನಾದ್ರು ಒಂಚೂರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನನ್ನ ಲೈಫ್ ಟೈಮ್ ನನಗೆ ಒಂಥರ ಬ್ಲ್ಯಾಕ್ ಮಾರ್ಕ್ ಬಂದ್ಬಿಡುತ್ತೆ ಅಣ್ಣ. ಅದೊಂದು ಯೋಚನೆ ಮಾಡ್ತಾ ಇದ್ದೀನಿ.
ಏನಾಗ್ಬೋದು?
ಅಂದ್ರೆ ಇಬ್ಬರಿಗೂ ಇಷ್ಟ ಇಲ್ಲ ಅಣ್ಣ. ಅಂದ್ರೆ ಆರೋಗ್ಯ ಸಮಸ್ಯೆನ ಆ ಟೈಮಲ್ಲಿ ಅವ್ರು ಜಾಸ್ತಿ ಟೆನ್ಷನ್ ತಗೊಂಡು, ನೋಡು ನನ್ನ ಮಗ ಹಿಂಗ್ ಮಾಡ್ದ.
Okay okay
ನಾನ್ ತಿಳ್ಕೊಂಡಿರೋ ಮಟ್ಟಿಗೆ ಅವ್ರಿಗೇನು ಅಂದ್ರೆ, ನಾನು ನಮ್ಮ ಅಣ್ಣ ಇಷ್ಟು ಚೆನ್ನಾಗಿದ್ದೀರಿ, ಅವ್ರ ಮಕ್ಕಳು ಮತ್ತೆ ನನ್ನ ಮಗ ಆಗಿರ್ಲಿ, ಅವ್ರು ಅಷ್ಟು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇಲ್ಲ
ಓಕೆ ಓಕೆ.
ಅಂತ ಅವ್ರ ಯೋಚನೆ.
ಓ, ಅಂದರೆ ನಿಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳ ಜೊತೆ ನಿಮ್ಗೆ ಅಷ್ಟೊಂದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ.
ಹಾ, ಅಷ್ಟೊಂದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಣ್ಣ.
Okay okay okay.
ಅಂದ್ರೆ ಅವ್ರ ತಂದೆ ಇರ್ಬೋದು, ಇಲ್ಲ ನಮ್ ತಂದೆ ಇರ್ಬೋದು, ಅವರಿಬ್ರು ತುಂಬಾ ಚೆನ್ನಾಗಿದ್ದಾರೆ.
ಬಟ್ ಮಕ್ಕಳು ತೀರಾಗಿ ನಿಮ್ಗೆ ಅಷ್ಟೊಂದು ಹೊಂದಾಣಿಕೆ ಕಡಿಮೆ.
ಹೌದು, ಹೊಂದಾಣಿಕೆ ಇಲ್ಲ
ಅದು ಕಾರಣಗಳು ಬೇರೆ ಬೇರೆ ಇದ್ದಾವೆ.
ಅಣ್ಣ.
ಕಾರಣಗಳು ಬೇರೆ ಬೇರೆ ಇದ್ದಾವೆ.
ಹೌದು, ಕಾರಣಗಳು ಬೇರೆ ಬೇರೆ ಇಂದ.
ಬಟ್ ನೀವು ಅಣ್ಣ ತಮ್ಮದಿರು ಸಾರಿ, ಅಕ್ಕ ತಮ್ಮ ನೀವು ಚೆನ್ನಾಗಿದ್ದೀರಿ.
ಹೌದಣ್ಣ.
ಬಟ್ ಈಗ ಅದನ್ನು ಕೂಡ್ಸು ಅಥವಾ ಕಾಂಪೌಂಡ್ ಸರಿ ಮಾಡಿದ್ರೆ ಅಥವಾ ಅದನ್ನು ಕೂಡಿಸಿದ್ರೆ ಸರಿ ಹೋಗುತ್ತಂತೆ ಅಂತ ಯಾರೋ ಹೇಳಿದ್ದಾರೆ ಅಂತ ನಿಮ್ಮ ತಂದೆಗೆ ಅದನ್ನು ಬಿಡಿಸಿ ಹೇಳಿದ್ರೆ ಕೇಳಲ್ವ ಅವರು?
ಇಲ್ಲ ಅಣ್ಣ, ಆ ವಿಚಾರವಾಗಿ ಮಾತ್ರ ಕೇಳಲ್ಲ. ಅವ್ರು ಹೇಳಿದ್ರೆ ನಾನು ಇರೋ ತನಕ ಇದು ಯಾವ್ದೇ ತರ ನನ್ನ ನಮ್ಮ ಅಣ್ಣನ್ಗೆ ಇದ್ ಮಾಡಬಾರ್ದು, ನಾನು ಇದಾದ್ಮೇಲೆ ನೀವೇನಾದ್ರೂ ಮಾಡ್ಕೊಳ್ಳಿ ಅಂತ ಅವರು.
ಡಾಕ್ಟ್ರ್ ಏನು ಡಾಕ್ಟ್ರು ಅವ್ರ ಮಾತಲ್ಲಿ ಏನು ಭರವಸೆ ಕಾಣುತ್ತೆ ಡಾಕ್ಟ್ರ್ ಮಾತಲ್ಲಿ?
ಡಾಕ್ಟರ್ ಹೇಳಿರೋದು ಈಗ ಕಂಪ್ಲೀಟ್ ನಾವೇನೇ ಮೆಡಿಸಿನ್ ಕೊಟ್ರು ಅವ್ರಿಗೆ ಬಾಡಿ, ಯಾಕಂದ್ರೆ ಒಂದು ಮಾತ್ರೆ ತಗೊಂಡಿದ್ದು ಕಿಡ್ನಿ ಕೆಲಸ ಮಾಡುತ್ತೆ ಅಂತ ಅಣ್ಣ, ಫಿಲ್ಟರ್ ಆಗಿ ಕಿಡ್ನಿ ಎಲ್ಲಾ ಕಡೆ ಸಪ್ಲೈ ಮಾಡುತ್ತಂತೆ. ಬಟ್ ಇವ್ರ ಕಿಡ್ನಿ ಆಗಿರೋ ಪ್ರಾಬ್ಲಮ್ ಇಂದ ಇವ್ರ ಫುಡ್ ಅಲ್ಲಿ ಕಂಟ್ರೋಲ್ ಇರ್ಬೇಕಂತೆ ಮೇನ್ ಅಷ್ಟ್ ಹೇಳಿದ್ದಾರೆ. ಯಾವಾಗ ಯಾವಾಗ ಏನ್ ಕನ್ವರ್ಟ್ ಆಗುತ್ತೆ ಗೊತ್ತಿಲ್ಲ, ಬಟ್ ಇರೋಷ್ಟು ದಿವಸ ನೋಡ್ಕೋಬೇಕಾಗತ್ತೆ, ನಾವ್ ಯಾವ್ದನ್ನು ಕನ್ಫರ್ಮ್ ಆಗಿ ಹೇಳೋದಕ್ಕಾಗಲ್ಲ ಅಂತ ಹೇಳಿದ್ದಾರೆ.
ಹಂಗೆ ಹೇಳಿದಾಗ ಭೂಮಿ ಕುಸ್ತೋದಂಗೆ ಆಗುತ್ತೆ.
ಹೌದಣ್ಣ.
ಪಾಪ ತಾಯಿ ಕತೆ ಹೇಳಿ.
ಅದೇ ಅಣ್ಣ ನಾನು ಹೇಳ್ತಾ ಇರೋದು, ಅವ್ರ ಗತೆ ಏನಾಗ್ಬೇಕಣ್ಣ? ಮನೇಲಿ ಒಬ್ರು ಹಾಸ್ಪಿಟ್ಲ್ ಅಲ್ಲಿ ಇದ್ರೇನೆ ಕಷ್ಟ ಆಗತ್ತೆ ಇಡೀ ಮನೆಯವ್ರಿಗೆ. ಅದ್ರಲ್ಲಿ ತಂದೆ ಮತ್ತೆ ಮಗ ಇಬ್ರು ಕೂಡ ಹಾಸ್ಪಿಟ್ಲ್ ಅಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಂದ್ರೆ ನಮ್ ತಾಯಿ ಒಬ್ರು ಎಷ್ಟು ನೋವು ಪಟ್ಟಿರ್ಬೋದಣ್ಣ ಆ ಟೈಮಲ್ಲಿ.
ಬಟ್ ಈಗ ನೀವು ಹೊರಗಡೆ ದುಡಿಯೋಕೆ ಹೋಗ್ತಿದ್ದೀರಾ?
ಹೌದಣ್ಣ, ಹೊರಗಡೆ ದುಡಿಯೋದಕ್ಕೆ ಹೋಗ್ತಾ ಇದ್ದೀನಿ.
ಬಟ್ ನಿಮಗೆ ಕಾಲಿಂದು ಅದೆಲ್ಲ ಈಗೇನು ತೊಂದರೆ ಕೊಡಲ್ಲ?
ಪರವಾಗಿಲ್ಲ ಅಣ್ಣ, ಈಗೇನು ಆ ಥರ ಏನ್ ತೊಂದ್ರೆ ಅಷ್ಟೇನಿಲ್ಲ.
ಬಟ್ ನೀವು ತುಂಬ ಲೈಫ್ ಪೂರ್ತಿ ಸ್ವಲ್ಪ ಎಚ್ಚರವಾಗೇ ಇರಬೇಕು ಆ ವಿಚಾರವಾಗಿ.
ಹೌದಣ್ಣ.
ಬಟ್ ಏನದೇನು ನಿಮ್ಮಿಂದ ಅದು ಎಡವಟ್ಟ ಏನದು ಆಕ್ಸಿಡೆಂಟು?
ಇಲ್ಲ ಅಣ್ಣ, ಅದು ಬಂದು ಎರಡು ವೆಹಿಕಲ್ ಮಧ್ಯೆ ಆಕ್ಸಿಡೆಂಟ್ ಆಗಿತ್ತು.
ಹ್ಞೂ
ರೈಟ್ಗೆ ಹೋಗ್ಬೇಕಾದ್ರೆ ಇಂಡಿಕೇಟರ್ ಇಲ್ದಿದ್ರ ಬಂದ್ರು. ನಾನು ಸ್ವಲ್ಪ ಸ್ಪೀಡಲ್ಲೇ ಇದ್ದೆ.
ಹ್ಞೂ ಹ್ಞೂ
ಯಾವಾಗ ಕಂಟ್ರೋಲ್ ಮಾಡಕ್ಕಾಗ್ದಿರ ಬ್ರೇಕ್ ಹೊಡೆದ್ನೋ ಅದು ಬಂದು ಸ್ಕೂಟಿ ಇತ್ತು. ನಂದು ಕಂಪ್ಲೀಟ್ ಬಾಡಿ ಏನಾದ್ರೂ ನೆಲಕ್ಕೆ ಬಿದ್ದ್ಬಿಟ್ಟಿದ್ರು ನನ್ಗೆ ಅಷ್ಟು ಪೆಟ್ಟಾಗ್ತಾ ಇದಿಲ್ಲ, ಬರೀ ಕಾಲ್ ಮಾತ್ರ ಬಿದ್ದ್ಬಿಡ್ತು, ಸಿಗಾಕೊಂಡ್ಬಿಡ್ತು.
ಹ್ಞೂ.
ಕಾಲ್ ಏನಾಯ್ತು ಅಂದ್ರೆ ಕಂಪ್ಲೀಟ್ ರೋಡಲ್ಲಿ ಉಜ್ಬಿಡ್ತು, ಮೊಣಕಾಲ್ ಮಾತ್ರ.
ಓಹೋ.
ಮೊಣಕಾಲ್ ಪಾದದಲ್ಲಿ ಏನ್ ಚರ್ಮ ಇರುತ್ತೆ ಅದು ಕಂಪ್ಲೀಟ್ ಎಲ್ಲ ಕಿತ್ತೋಗಿತ್ತು.
ಹೆಲ್ಮೆಟ್ ಹಾಕಿದ್ರಾ?
ಆ ಹೆಲ್ಮೆಟ್ ಹಾಕಿದ್ದೆ ಅಣ್ಣ. ಅಲ್ಲಿ ಬಿಟ್ರೆ ಬೇರೆ ಎಲ್ಲೂ ಯಾವ್ದೇ ತರ ಒಂದು ಉಗ್ರಷ್ಟು ಗಾಯ ಇಲ್ಲ, ಕಾಲ್ ಪಾದದ ಹತ್ರ ಬಿಟ್ರೆ.
ಪಾಪ. ಈಗ ನಿಮ್ಮ ತಂದೆಯವ್ರದ್ದು ಇನ್ನೂ ಒಂದು ವರ್ಷ ಮುಂದುವರೆದ್ರೂ ಕೂಡ ಅದನ್ನು ಮುಂದುವರಿಸುವಷ್ಟು ಹಣಕಾಸು ಶಕ್ತಿ ಇದೆಯಾ ನಿಮಗೆ ಅಂತ?
ಹಣಕಾಸು ಕಷ್ಟ ಆಗ್ತಾ ಇದೆಯಣ್ಣ ಬರ್ತಾ ಬರ್ತಾ.
ಹ್ಞೂ ಹ್ಞೂ ಹ್ಞೂ
ಏಕೆ ಅಂದ್ರೆ ಈಗ ನಾವು ಸಾಲ ತಗೊಂಡಿದ್ದೀರಿ ಒಂದು ಜಮೀನ್ ಮೇಲೆ ಅಂದ್ರೆ ತಿಂಗಳಿಗೆ ಇಷ್ಟೇ ಅಂತ ಬಡ್ಡಿ ಕೊಡ್ಬೇಕಾಗತ್ತೆ.
ಹ್ಞೂ. ಏನು ಹೇಳ್ತಾರೆ ಈ ವಿಚಾರವಾಗಿ?
ಓಕೆ, ಸಾಲ ಯಾವ್ದ್ರ ವಿಚಾರವಾಗಣ
ಅಂದರೆ ನಿನ್ನ ಭವಿಷ್ಯ ಅಥವಾ ಅವ್ರಿಗೆ ಈ ಸಮಯದಲ್ಲಿ ತಲೆಯಲ್ಲಿ ಏನೇನೋ ಓಡ್ತಾ ಇರುತ್ತೆ, ಏನಾದರೂ ಮಾತಾಡ್ತಾರಾ ನಿಮ್ಮ ಬಗ್ಗೆ, ನಿಮ್ಮ ಜೊತೆ, ಅದ್ರ ಜೊತೆ ಅದ್ರ?
ಅಣ್ಣ? ಏನ್ ಓಡುತ್ತೆ ಅಂದ್ರೆ ಅವ್ರು ಕಂಪ್ಲೀಟ್ ಬ್ಲಾಂಕ್ ಆಗ್ಬಿಟ್ಟಿದ್ರಣ್ಣ. ಈಗ ಅಂದ್ರೆ 5 ನಿಮಿಷ ಇದ್ದಂಗೆ ಇನ್ನು 5 ನಿಮಿಷ ಇರಲ್ಲ.
ಹ್ಞೂ.
ನಾನು ಇರೋಷ್ಟು ದಿವಸ ನಂಗೆ ಸೈಲೆಂಟ್ ಆಗಿ ಬಿಟ್ಬಿಡಿ, ಆಮೇಲೆ ನೀವ್ ಏನಾದ್ರು ಮಾಡ್ಕೊಳ್ಳಿ ಅಂತ ಬಂದ್ಬಿಟ್ಟಿದೆ.
ಅಂದರೆ ಅವ್ರಿಗೆ ಇದಾದಮೇಲೆ ಏನೇನೋ ಕನಸುಗಳಿಲ್ಲ ಅಂದರೆ ಅವ್ರಿಗೂ ಒಂದು ಹಂತಕ್ಕೆ ಬಂದು ನಿಂತಿದ್ದಾರೆ ಮೆಂಟಲಿ.
ಹೌದಣ್ಣ, ಅವ್ರಿಗೂ ಮನ್ಸ್ಗೆ ಅನ್ಸ್ಬಿಟ್ಟಿದೆ ನಾನು ಎಷ್ಟು ದಿವಸ ಇರ್ತೀನೋ ಏನೋ ಗೊತ್ತಿಲ್ಲ ಅಂತ.
ಓಕೆ.
ಅಂದ್ರೆ ಅವ್ರ ಮೆಂಟಾಲಿಟಿ ನನ್ ಪ್ರಕಾರ ಅಂದ್ರೆ ಅಣ್ಣ, ಇಷ್ಟು ವರ್ಷ ನಾವೆಲ್ಲ ಚೆನ್ನಾಗಿದ್ದಿ, ಏನೋ ಇದ್ ಮಾಡಿದ್ರ ಮಾಡ್ಕೊಂಡ್ ಬಂದ್ಬಿಟ್ಟಿದೀನಿ, ನಾನು ಇರೋ ತನಕ ಆದ್ರೂ ಇನ್ನ ನೀವೇನು ಮಾಡೋದಕ್ಕೆ ಹೋಗ್ಬೇಡಿ, ಇದು ಇದೇ ತರ ಇರ್ಲಿ ಅಂತ ಅವ್ರ ಯೋಚನೆ ಬಂದಿದೆ. ಬಟ್ ನಾನು ಕೂಡ ಅವ್ರಿಗೆ ಬಿಡ್ಸಿ ಹೇಳಿದೆ, ನೀವು ಆಯ್ತು ನಿಮ್ ಲೆಕ್ಕದಲ್ಲೇ ಮಾಡ್ತೀರಾ, ಆಮೇಲೆ ನಾನ್ ಸಫರ್ ಪಡ್ಬೇಕಲ್ಲ ಇದರಿಂದ, ಅದ್ರ ಬಗ್ಗೆ ಯೋಚನೆ ಮಾಡಿ.
ಅಲ್ಲ, ಇದು ಕಾಂಪೌಂಡು ಬಿಡಿ, ಈಗ ಅದು ನಾನು ಭರವಸೆ ಕೊಡಲ್ಲ, ಅದು ಅದು ಮಾಡಿದ್ರೆ ಸರಿ ಹೋಗುತ್ತೆ ಅಂತಲ್ಲ. ಇದು ಸಂಪೂರ್ಣವಾಗಿ ದೇಹದ ವಿಚಾರ ಇರೋದ್ರಿಂದ ನಿಮ್ಮ ಕಾಂಪೌಂಡ್ ಬೇಡ.
ಹ್ಮ್.
ಆ ವಿಚಾರ ಅದಕ್ಕೆ ಅರ್ಥ ಇಲ್ಲ.
ಹಾ ಅಣ್ಣ,
ನಿಮ್ಮದು ಇವನ್ ನಿಮ್ಮದಾದರೂ ಅಷ್ಟೇ. ಇವನ್ ನಾನು ಹೋಮ ಮಾಡಿಸಿದ್ದೀನಿ ಎಲ್ಲ ಸರಿ ಹೋಯಿತು ಅಂತ ನೀವು ಈಗ ಹೆಂಗೆ ಬೇಕು ಹಂಗೆ ಹೋದ್ರೆ ಮತ್ತಾಗುತ್ತೆ. ಏನು ಹೋಮ ಇಲ್ಲಿ ಕೆಲಸ ಮಾಡುತ್ತೋ ಮಾಡಲ್ವೋ ಅದು ಬೇರೆ, ಬಟ್ ನಾನು ಹೆಚ್ಚು ಪ್ರಜ್ಞಾವಂತನಾಗಿರೋದು ಅದು ನನ್ನ ಜವಾಬ್ದಾರಿ.
ಹೌದಣ್ಣ. ಹ್ಮ್.
ಈಗ ನಾನು ಹೋಮ ಮಾಡಿಸ್ಬಿಟ್ಟಿದ್ದೀನಿ ಅಂದುಕೊಂಡು ಒನ್ ವೇಲಿ ಹೋಗ್ಲಿಕ್ಕಾಗುತ್ತಾ?
ಇದೇ ವಿಚಾರವಾಗಿ ಅಣ್ಣ, ಇದು ಆಕ್ಸಿಡೆಂಟು ಎರಡನೇ ಸಲ ಏನಾಯ್ತು, ನಾನು ಸಂಪೂರ್ಣ ಬೈಕ್ ಬಿಡದೆ ಬೈಕ್ ಓಡಿಸೋದೇ ಬಿಟ್ಬಿಟ್ಟೆ. ಯಾಕಂದ್ರೆ ನನಗೂ ಅದಕ್ಕೇನು ಆಗ್ತಾ ಇಲ್ಲೇನೋ, 2-3 ಸಲ ಈ ತರ ಆಗಿದೆ ಅಂತ.
ಹ್ಞೂ
ಅದ್ ನಂತರ ಏನ್ ಮಾಡಿದೆ, ನಾನ್ ಸ್ವಲ್ಪ ಸೇವಿಂಗ್ ಮಾಡಿರೋದ್ರಲ್ಲಿ ಒಂದ್ ಕಾರ್ ತಗೊಂಡೆ.
ಹ್ಞೂ
ಇನ್ನು ಸ್ವಲ್ಪ RD amount ಸಣ್ಣ ಪುಟ್ಟದೆಲ್ಲ ಕಟ್ಕೊಂಡ್ ಬಂದಿದ್ದೆ. ಒಂದ್ 2-3 ಲಕ್ಷ ಅದಿತ್ತು. ಅದನ್ನ ಕಟ್ಬಿಟ್ಟು ನಾನೇನ್ ಈಗ ಹೆಂಗು ದುಡಿತಾ ಇದ್ದೀನಿ ತಿಂಗ್ಳಿಗಿಷ್ಟು, ಏನೋ ಒಂದ್ EMI ಕಟ್ಕೊಂಡ್ ಹೋಗೋಣ ಅಂತ ತಗೊಂಡೆ.
ಬಟ್ ಶುರು ಆಯ್ತಣ್ಣ ಸಮಸ್ಯೆ ಮತ್ತೆ ಇದೇ ತರ.
ಅದೇ ಸಮಸ್ಯೆ ನೇರವಾಗಿ ಬಂದು ನಿನಗೆ ಗುದ್ದದೆ ಹೋದರೂ ಇಂಡೈರೆಕ್ಟಾಗಿ ಏನು ಮಾಡ್ತಲೇ ಇದೆಯಲ್ಲಪ್ಪ ಅದು.
ಹೌದಣ್ಣ,
ಅದೇ ನೇರವಾಗಿ ನನಗೆ ಗುದ್ದಿಲ್ಲ ಅನ್ನೋದು ಒಂದು ಬಿಟ್ಟರೆ ನೋವಂತೂ ಆಯ್ತಾ ಇದೆ.
ಖಂಡಿತ ಅಣ್ಣ, ತುಂಬಾ ನೋವಿದೆ. ಯಾವ ರೀತಿ ಅಂದ್ರೆ ರಾತ್ರಿ ಏನ್ ಮಾಡಿದ್ರು ನಿದ್ದೆ ಬರಲ್ಲ.
ಹ್ಞೂ
ನಾನು ಯಾರ ಜೊತೆ ಟೈಮ್ ಸ್ಪೆಂಡ್ ಮಾಡಕ್ ಆಗ್ತಾ ಇಲ್ಲ ಅಣ್ಣ. ಮೊದ್ಲಾರ ತುಂಬಾ ಫ್ಯಾಮಿಲಿ ಅವರ ಜೊತೆ ಆಗಿರ್ಲಿ, ಸ್ನೇಹಿತರ ಜೊತೆ ಆಗ್ಲಿ ತುಂಬಾ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೆ. ಈಗ ಏನ್ ಅನ್ಸುತ್ತೆ ಅಂದ್ರೆ ಒಬ್ನೇ ಇರ್ಬೇಕು ಅನ್ಸ್ಬಿಟ್ಟಿದೆ.
ಹ್ಞೂ ಹ್ಞೂ
ಯಾರ ಜೊತೆನೂ ಹೋಗಕ್ ಇಷ್ಟ ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ಈಗ ಮನೆಗೆ ಯಾರಾದ್ರೂ ಬಂದ್ರು ಅಷ್ಟೇ, ಏನೋ ಒಂದ್ 2 ನಿಮಿಷ ಇರ್ತೀನಿ, ಅದ್ ನಂತರ ನಾನೇ ಆಚೆ ಹೋಗ್ಬಿಡ್ತೀನಿ.
ಪಾಪ. ಈಶ್ವರ, ಈ ಕಷ್ಟ ಬೇಡ ಅಂತ. ಅಂದರೆ ಹೌದು, ವಯಸ್ಸಾದ ತಂದೆ ತಾಯಿಯನ್ನು ನೋಡಿಕೊಳ್ಳೋದು ಅದು ನಮ್ಮ ಕರ್ತವ್ಯ.
ಅಷ್ಟೇ ಅಣ್ಣ.
ಬಟ್ ನಮ್ಮ ಹೆತ್ತವರನ್ನು ಈ ಪರಿಸ್ಥಿತಿಯಲ್ಲಿ ನೋಡೋದಿದೆಯಲ್ಲ, ಅದು ಬಹಳ ನೋವು.
ಹೌದಣ್ಣ,
ಅದು
ಹೌದಣ್ಣ.
ಈ ಸಹಜವಾಗಿ ಎಲ್ರಿಗೂ ವಯಸ್ಸಾಗುತ್ತೆ, ಎಲ್ಲರೂ ಕೋಲಿಟ್ಕೊಂಡು ಓಡಾಡ್ತಾರೆ, ಏನೋ ಬುದ್ಧಿ ಕೆಡುತ್ತೆ, ಏನೇನೋ ಮಾತಾಡೋಕ್ಕೆ ಶುರು ಮಾಡ್ತಾರೆ, ಅದೆಲ್ಲರ ಮನೆಯಲ್ಲೂ ಆಗುತ್ತೆ.
ಇಲ್ಲ, ಅದ್ರ ವಿಚಾರವಾಗಿ ನಾನು ಅನ್ಕೊಂಡಿದ್ದೀನಿ ಅಣ್ಣ. ಈಗ ಮಕ್ಳು ಹುಡ್ತಾ ಏನ್ ಬುದ್ಧಿ ಇಲ್ದಿರ ಏನೇನ್ ಮಾತಾಡ್ತಾರೋ, ನಮ್ಗೆ ಏಜ್ ಆಗ್ತಾ ಆಗ್ತಾ ನಾವು ಮಕ್ಳಾಗ್ತೀರಿ.
ಹೌದು ಹೌದು,
ಮಕ್ಳಾದಾಗ ಅವ್ರು ಏನೇನೋ ಮಾತಾಡ್ತಾರೆ, ಅವ್ರ ಮಕ್ಳ ಲೆಕ್ಕದಲ್ಲೇ ನಾನ್ ತಲೆಗೆ ತಗೊಂಡಿದ್ದೀನಿ. ನಮ್ ತಂದೆ ಏನ್ ಹೇಳಿದ್ರು ನನ್ಗೆ ಬೇಜಾರಾಗಿರಲ್ಲ, ಬೇಜಾರ್ ಮಾಡ್ಕೊಡಲ್ಲ, ಬಿಡು ಅವ್ರೊಂದು ಮಗು ಅನ್ಕೊಂಡ್ಬಿಟ್ಟಿದ್ದೀನಿ ನಾನು.
ಅದೇ ಅದೇ ಈಗ ಸಹಜವಾಗಿ ಹಾಗಾಗಿದ್ದರೆ ಅದು ಬೇರೆ. ಬಟ್ ಈ ಡಯಾಲಿಸಿಸು, ಈ ನೋವು ತಿನ್ನೋದು ಇದೆಲ್ಲ ಇದಿದೆಯಲ್ಲ, ಇದು ಸ್ವಲ್ಪ ಅಂದರೆ ಸಹಜವಾಗಿ ಸಾಯೋದು ಬೇರೆ, ಇವೆಲ್ಲ ನರಳಾಟಗಳಿದ್ದಾವಲ್ಲ, ಇದು ಒಬ್ಬ ಮಗನಾಗಿ ನಿಮಗೆ ತುಂಬ ನೋವು ಕೊಡುತ್ತೆ.
ಹೌದಣ್ಣ.
ಹ್ಞೂ ದೇವ್ರೆ.
ಬಟ್ ನಾನ್ ಕೆಲ್ಸಕ್ಕೆ ಹೋಗ್ಬಿಡ್ತೀನಿ, ತಾಯಿ ಮನೇಲಿ ಒಬ್ಬರೇ ಇರ್ತಾರೆ. ಬಟ್ ಅವ್ರು ಎಷ್ಟು ನೋವು ತಿಂತಾ ಇರ್ತಾರೆ, ಅವ್ರು ಹೇಳ್ಕೊಡಲ್ಲ ಅಣ್ಣ ನಮ್ಮ ಹತ್ರ.
ಹ್ಞೂ
ಯಾವ ರೀತಿ ಮಾಡೋದು ಏನ್ ಅನ್ನೋದು ವಿಚಾರನೇ ಗೊತ್ತಾಗ್ತಾ ಇಲ್ಲ ಅಣ್ಣ.
ಸರಿನಪ್ಪ, ಆಯಿತು. ಈಗ ಇದ್ರ ಬಗ್ಗೆ ನಾವು ಸ್ವಲ್ಪ ಯಾಕೆಂದರೆ ಏನು ದುಃಖ ಇದೆ ಅಥವಾ ಏನು ನಡೀತಾ ಇದೆ, ಸರಿ, ಈಗ ನಾವೆಲ್ಲರೂ ಪಾತ್ರಧಾರಿಗಳಾಗಿ ನಾನು ನೆಕ್ಸ್ಟ್ ಏನು ಮಾಡ್ಬೋದು? ಈಗ ನಾನು ಏನು ಮಾಡಿದ್ರೂ ನನ್ನ ದೃಷ್ಟಿಯಿಂದ ಅದು ಸರಿ ಅಂತ ಅನಿಸಿದಾಗ ಹೊರಗಡೆಯಿಂದ ಈಗ ನೋಡಪ್ಪ, ನಿನ್ನ ಬಾಯಿಂದಲೇ ಗೊತ್ತು ನಂದು ಒಂದು ಭವಿಷ್ಯ ಇದೆ ಅಲ್ವಾ ಸರ್ ಅಂತ, ಹೌದಲ್ಲಪ್ಪ?
ಹೌದಣ್ಣ.
ಈಗ ಓ ತಂದೆಗಿಂತ ಭವಿಷ್ಯ ಹೆಚ್ಚಾಗುತ್ತಾ ಅಂತ ಅನ್ಬೋದು ನಾನು ಈ ವಿಚಾರದಲ್ಲಿ.
ಹಾ.
ಇದು ಹೊರಗಡೆಯವ್ರಿಗೆ ಹಂಗೆ ಕಾಣುತ್ತೆ, ನಾವೇನು ಅದಕ್ಕೇನು ಮಾಡ್ಲಿಕ್ಕಾಗಲ್ಲ.
ಹ್ಮ್
ಓ ತಂದೆ ಮುಖ್ಯ, ತಂದೆಗಿಂತ ಈತ ಆಸ್ತಿ ಮಾರಾದರೂ ಸರಿ ಮಾಡಲಿ ಬಿಡಿ ಅಂತ ಅನಿಸ್ಬೋದು ಹೊರಗಡೆ ಅವ್ರಿಗೆ.
ಹ್ಮ್
ಬಟ್ ಇದಕ್ಕೆ ಮೀರಿದ ಕೆಲವು ಸತ್ಯಗಳು ಡಾಕ್ಟ್ರು ನಿಮ್ಗೆ ಹೇಳಿರ್ತಾರೆ ಅಥವಾ ನಿಮಗೆ ಗೊತ್ತಿರುತ್ತೆ ಅದು.
ಎಷ್ಟು ದಿನ ಇದು ಹೇಗೆ ಅಂತ. ಬಟ್ ಇಲ್ಲಿ ನಾನು ಹೇಳೋದು, ಬಹುಶಃ ಇವತ್ತು ನಾನೊಬ್ಬ ಮಗನಾಗಿ ನನಗೆ ನನ್ನ ತಂದೆ ತಾಯಿ ಈ ಮಟ್ಟಿಗೆ ದುಃಖ ಪಡ್ತಿದ್ದಾರೆ, ಮನೆಯಲ್ಲಿ ಇಷ್ಟೊಂದು ಅನಾನುಕೂಲ ಆಗ್ತಾ ಇದೆ. ಬಟ್ ಹಾಗೆ ನೋಡಿದ್ರೆ 2019ರವರೆಗೂ ನಮ್ಮ ಬದುಕಲ್ಲಿ ಎಲ್ಲವೂ ಚೆನ್ನಾಗೇ ಇತ್ತು.
ಹೌದಣ್ಣ.
ಅಂದರೆ ಎಲ್ಲವೂ ಚೆನ್ನಾಗಿದ್ದ ಸಮಯದಲ್ಲಿ ನಾನು ಎಷ್ಟು ಸಾರಿ ಯೋಚನೆ ಮಾಡಿದ್ನೋ ಗೊತ್ತಿಲ್ಲ, ಈ ಸಮಯ ಹಿಂಗೆ ಇರುತ್ತೆ ಅಂತ ಏನಿಲ್ಲ, ಹಾಗಾಗಿ ಈ ಸಮಯವನ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡಬೇಕು ಅಂತ ನನ್ನ ತಲೆಗೆ ಯಾವತ್ತೂ ಅದು ಬರಲೇ ಇಲ್ಲ.
ಹೌದಣ್ಣ.
ಯಾಕಂದರೆ ನಾವು ಮುಳುಗೋಗಿದ್ದು ನಮ್ಮ ಬದುಕು ಹೀಗೆ ಇರುತ್ತೆ ಅಂತ. ಅದು ನೀವಲ್ಲ, ಜಗತ್ತಿನ ಎಲ್ಲರೂ ಮಾಡುವುದು ಇದನ್ನೇ.
ಹೌದಣ್ಣ.
ನಾವೆಷ್ಟು ಸಾರಿ ಚೆನ್ನಾಗಿದ್ದ ಸಮಯದಲ್ಲಿ, ಹೇ ಭಗವಂತ ನಮ್ಮನ್ನು ಇಷ್ಟು ಚೆನ್ನಾಗಿಟ್ಟಿದ್ದೀಯ, ನಿನಗೆ ಧನ್ಯವಾದ. ಆದರೆ ಒಂದಂತೂ ಖಾತ್ರಿ, ನಾವೆಷ್ಟೇ ಭಗವಂತನನ್ನು ಪ್ರಾರ್ಥನೆ ಮಾಡಿ ಪೂಜೆ ಮಾಡಿ ತೆಂಗಿನಕಾಯಿ ಹೊಡೆದು ತುಪ್ಪದ ದೀಪ ಹಚ್ಚಿದ್ರು ಬದುಕಲ್ಲಿ ಏರಿಳಿತಗಳು, ನೋವುಗಳು, ಕಷ್ಟಗಳು, ಸಂಕಷ್ಟಗಳು, ಸಾವುಗಳು ಇವೆಲ್ಲ ಅಂದರೆ ಒಬ್ಬ ಮನುಷ್ಯ ಹಾಗೇ ನಗ್ನಗ್ತಾ ನಗ್ನಗ್ತಾ ಸಂತೋಷವಾಗಿ ಲಾಭದಲ್ಲೇ ಸಂತೋಷದಲ್ಲೇ ಎಲ್ಲರ ಪ್ರೀತಿ ಗಳಿಸ್ಕೊಂಡೇ ಇರ್ತಾನೆ, ಆರೋಗ್ಯವಾಗಿ ಇರ್ತಾನೆ, ಯೌವನವಾಗಿ ಇರ್ತಾನೆ. ಇಲ್ಲ, ಬದಲಾವಣೆ ಜಗದ ನಿಯಮ.
ಹಾ.
ಅವತ್ತು ಮನೆಯಲ್ಲಿ ನಗು ಇತ್ತು, ಇವತ್ತು ದುಃಖ ಇದೆ. ಮತ್ತು ಈ ದುಃಖವೂ ಶಾಶ್ವತ ಅಲ್ಲ ಅನ್ನೋದನ್ನು ಅಟ್ಲೀಸ್ಟ್ ಈಗಲಾದರೂ ನಾವು ಯೋಚನೆ ಮಾಡಬೇಕು.
ಹೌದಣ್ಣ.
ಅವತ್ತು ನಗುವ ಸಮಯದಲ್ಲಿ ನಮ್ಮ ಸಂತೋಷ ಶಾಶ್ವತವಲ್ಲ ಅನ್ನೋದು ನಮಗೆ ಗೊತ್ತಿರಬೇಕಿತ್ತು. ಮತ್ತು ಈ ದುಃಖದ ಸಮಯದಲ್ಲೂ ನಾವು ಅದನ್ನೇ ಧೈರ್ಯ ತಂದುಕೊಳ್ಬೇಕು, ಈ ದುಃಖವೂ ಶಾಶ್ವತವಲ್ಲ. ಕೃಷ್ಣ ಅದನ್ನೇ ಹೇಳಿದ್ದಾನೆ, ಈ ಸಮಯ ಶಾಶ್ವತ ಅಲ್ಲ. ಬಟ್ ಏನಂದರೆ ನಾವಿಲ್ಲಿ ಒಂದಷ್ಟು ವಸ್ತುಗಳನ್ನ ಕಳ್ಕೊಳ್ತೀವಿ, ಒಂದಷ್ಟು ವ್ಯಕ್ತಿಗಳನ್ನ ಕಳ್ಕೊಳ್ತೀವಿ.
ಹೌದಣ್ಣ.
ಆ ದುಃಖವನ್ನು ನನ್ನ ಮಾತು ಕಡಿಮೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಒಂದಂತೂ ಸತ್ಯ, ತಂದೆಯ ವಿಚಾರವನ್ನು ಅಥವಾ ತಂದೆ ಅಂತಕ್ಕಂತಹ ಆ ಮಹಾನುಭಾವರನ್ನು ಉಳಿಸಿಕೊಳ್ಳೋಕೊಬ್ಬ ಮಗನಾಗಿ ನನ್ನ ಸರ್ವಸ್ವವನ್ನು ಮೀರಿ, ನನ್ನ ಶಕ್ತಿಯನ್ನು ಮೀರಿ ಪ್ರಯತ್ನ ಮಾಡಿದೆ ಅನ್ನೋ ತೃಪ್ತಿ ಆದರೂ ನಿಮಗೆ ಭವಿಷ್ಯದಲ್ಲಿ ಇರಬೇಕು.
ಹೌದಣ್ಣ.
ಅಂದರೆ ಅದಷ್ಟೇ ನಿಮ್ಮ ಕೈಲಿರೋದು. ಈಗ ನಾನು ನಿಮ್ಮ ಜೊತೆ ಕೂತ ಹತ್ರ ಅದರಿಂದ ಪ್ರಯೋಜನ ಇಲ್ಲ. ಆದರೆ ನಾನು ಈಗ ಏನಾಗ್ಬಿಡುತ್ತೆ, ತುಂಬ ಸಾರಿ ತಂದೆ ದುಡಿತಾ ಇರಬೇಕಾದ್ರೆ, ತಂದೆ ಚೆನ್ನಾಗಿರ್ಬೇಕಾದ್ರೆ, ತಂದೆ ನಗ್ನಗ್ತಾ ಇರಬೇಕಾದ್ರೆ, ತಂದೆ ಜೊತೆ ಎಂಜಾಯ್ ಆಗಿ ಸಂತೋಷವಾಗಿರೋದು ಎಲ್ಲರೂ ಮಕ್ಕಳು ಮಾಡ್ತಾರೆ. ಆದರೆ ತಂದೆ ಇದ್ದಕ್ಕಿದ್ದ ಹಾಗೆ ಹೀಗೆ ಹಾಸಿಗೆ ಹಿಡಿದು ಏನೋ ಬುದ್ಧಿ ಕೆಟ್ಟವ್ರ ಥರ ಮಾತಾಡ್ತಿದ್ದಾರೆ ಅಂದಾಗ, ಈ ಸಮಯದಲ್ಲೂ ನಾನು ಮೊದಲಿನಂತೆ ತಂದೆಯನ್ನು ಗೌರವಿಸೋದಿದೆಯಲ್ಲ, ಅದು ಮಾತ್ರ ಒಳ್ಳೆಯ ಮಗನ ಲಕ್ಷಣ. ಚೆನ್ನಾಗಿದ್ದಾಗ ಎಲ್ಲರೂ ಚೆನ್ನಾಗಿರ್ತಾರೆ, ಹೌದಲ್ಲ ಸರ್?
ಹೌದಣ್ಣ.
ಆದರೆ ಈ ಸಮಯದಲ್ಲೂ ನೀವು ನೋಡಿ, ನಿಮ್ಮ ಬಾಯಿಂದಲೇ ಬಂತು, ಎಂಥ ಅದ್ಭುತವಾದ ವ್ಯಕ್ತಿ ನೀವು. ಇಲ್ಲ ಸರ್, ನಾನು ಅರ್ಥ ಮಾಡ್ಕೊಂಡಿದ್ದೀನಿ, ಚಿಕ್ಕ ಮಕ್ಕಳು ಬುದ್ಧಿ ಕೆಟ್ಟಂತೆ ಏನೇನೋ ಹೇಗೆ ನಗ್ತಾ ನಗ್ತಾರೆ, ಮಾತಾಡ್ತಾರೆ, ಹಾಗೆ ವಯಸ್ಸಾದ ಮೇಲೆ ಅವರಿಗೂ ತಮ್ಮ ಬುದ್ಧಿ ಕೆಟ್ಟು ಅಥವಾ ವಯೋಸಹಜವಾಗಿ ಅವರ ಬುದ್ಧಿ ಕೆಟ್ಟು ಅವರು ನಗ್ತಾರೆ, ಏನೇನೋ ಮಾತಾಡ್ತಾರೆ, ಬೈತಾರೆ, ಏನೇನೋ ಅಂತ ಇರ್ತಾರೆ. ಅದನ್ನು ನಾನು ತಗೊಳ್ಳೋಕೆ ತಯಾರಿದ್ದೀನಿ. ಅದು ನಿಮ್ಮ ಬಾಯಿಂದ ಬಂತಲ್ಲ, ಅದು ಅದ್ಭುತ.
ಹಾ.
ಯಾಕಂದರೆ
ಯಾಕಂದ್ರೆ ಅಣ್ಣ, ನಾವು ಚಿಕ್ಕವರಿದ್ದಾಗ ನಮ್ಗೆ ಅದೇ ತರ ಅವರು ಮಾಡಿದಾರೆ ಅಣ್ಣ, ನಾವ್ ಕೇಳಿದ್ ಕೊಡ್ಸಿದಾರೆ, ಪ್ರತಿಯೊಂದು ನಮ್ ಮಾಡಿದಾರೆ ಅಣ್ಣ ಅವರು ಕೂಡ.
ಆದರೆ ಒಂದಂತೂ ನೋಡಪ್ಪ, ನಮಗೆ ಕೋಟ್ಯಾಂತರ ಆಸ್ತಿ ಇರ್ಬೋದು, ಆದರೆ ಎಲ್ಲವೂ ಇದ್ದು ಏನೂ ಮಾಡ್ಕೊಳ್ಳದೆ ಇರೋ ಪರಿಸ್ಥಿತಿಯಲ್ಲಿ ದೇವರು ತಂದಿಟ್ಬಿಡ್ತಾನೆ.
ಹೌದಣ್ಣ.
ಕೆಲವು ವಿಚಾರ ನಾವು ಹಣದಿಂದ ಕೊಂಡುಕೊಳ್ಬೋದು, ಆದರೆ ಇನ್ನೂ ಕೆಲವು ವಿಚಾರವನ್ನು ಹಣದಿಂದ ಕೊಂಡುಕೊಳ್ಳೋಕ್ಕಾಗಲ್ಲ.
ಹ್ಮ್.
ನೀವು ಇನ್ನೊಂದು ಆಸ್ಪತ್ರೆ ಕಟ್ಟಿಸ್ಬೋದು, ಒಂದಷ್ಟು ಡಾಕ್ಟರ್ಗಳನ್ನ ಕೊಂಡ್ಕೊಳ್ಬೋದು. ಆರೋಗ್ಯ ಅದು ಯಾರಪ್ಪನ ಸ್ವತ್ತು? ಆಯಸ್ಸು ಯಾರ ಸ್ವತ್ತದು?
ಹ್ಮ್.
ಅದಕ್ಕೆ ನಮ್ಮ ದೊಡ್ಡವರು ಹೇಳುದ್ರಲ್ಲ, ಗಡಿಯಾರ ಕೊಂಡುಕೊಳ್ಬೋದು, ಸಮಯ ಕೊಂಡುಕೊಳ್ಳೋಕ್ಕಾಗಲ್ಲ.
ಹೌದಣ್ಣ.
ಹಾಸಿಗೆ ಕೊಂಡುಕೊಳ್ಬೋದು, ನಿದ್ದೆ ಕೊಂಡುಕೊಳ್ಳೋಕ್ಕಾಗಲ್ಲ.
ಹ್ಮ್.
ಹಾಗೆ ಡಾಕ್ಟ್ರನ್ನ ಕೊಂಡುಕೊಳ್ಬೋದು ಅಥವಾ ದೊಡ್ಡ ದೊಡ್ಡ ಆಸ್ಪತ್ರೆಗಳನ್ನ ಕೊಂಡುಕೊಳ್ಬೋದು, ಆದರೆ ಆಯಸ್ಸನ್ನು ಕೊಂಡುಕೊಳ್ಳೋಕ್ಕಾಗಲ್ಲ.
ಹಾ.
ನಿಮ್ಮ ತಂದೆ ವಿಚಾರದಲ್ಲಿ ಕಾಂಪೌಂಡ್ ಅನ್ನೋ ವಿಚಾರವನ್ನು ಕೆಣಕದೇ ಇರುವುದರಿಂದ ನಿಮ್ಮ ತಂದೆಗೆ ಸ್ವಲ್ಪ ಸಂತೃಪ್ತಿ ಇರುವುದು ಅನ್ನೋದಾದರೆ, ಇರುತ್ತೆ ಅನ್ನೋದಾದರೆ, ಆ ಮೂಲಕನಾದರೂ ನೀವು ಅವ್ರಿಗೆ ಸಂತೋಷ ಕೊಡ್ಬೋದು.
ಹೌದಣ್ಣ.
ನಾಳೆ ಏನಾಗುತ್ತೆ ಈಗ ಅದು ಬೇಡ,
ಹ್ಮ್.
ಆದರೆ ಕಾಂಪೌಂಡಿಂದ ನಿಮ್ಮ ಬದುಕಲ್ಲಿ ಇದು ನಡೀತಾ ಇದೆ ಎನ್ನುವಂತಹ ಭ್ರಮೆಗೆ ನೀವು ಹೋದರೆ ಅದೊಂದು ಮುಗಿಯದ ಕತೆ.
ಹೌದು ಹೌದು.
ಮನೇಲಿ ಅಕ್ಕಿ ಖಾಲಿ ಆದರೂ ಅದೇ ವಿಚಾರ ಬಂದು ನಿಲ್ಲುತ್ತೆ.
ಹ್ಮ್.
ಈ ಜಗತ್ತಲ್ಲಿ ಮೃತ್ಯುಂಜಯ ಹೋಮ ಮಾಡಿದವ್ರು ಯಾರು ಸತ್ತೇ ಇಲ್ವಾ ಸರ್?
ಇದಾರಣ್ಣ, ಎಲ್ಲ ಇದಾರೆ.
ನಾನು ಹೇಳ್ತಾ ಇದ್ದೀನಿ, ಈ ಈ ಈ ಅಂದರೆ ಜ್ಯೋತಿಷಿಗಳೆದುರು ಅವ್ರು ಹೇಳಿದ್ರು, ನಾನೀಗ ಅವ್ರನ್ನ ಯಾರು ಏನೂ ಅನ್ನಲ್ಲ, ಬಟ್ ನನ್ನ ಅನುಭವದಲ್ಲಿ ನಾನು ಹೇಳ್ತಾ ಇದ್ದೀನಿ, ನೀವು ಅಂಥವನ್ನ ನಂಬಿಕೊಂಡು ಹೋದಷ್ಟು ನಿಮ್ಮ ಬದುಕಲ್ಲಿ ಬರೀ ಆ ಜಂಜಾಟದಲ್ಲೇ ಇರ್ತೀರ. ದೇವರಿಗೊಂದು ಗಂಧಕಡ್ಡಿ ಹಚ್ಚಿದವರೆಲ್ಲ ಚೆನ್ನಾಗವ್ರೆ, ನಾವು ಇಷ್ಟೆಲ್ಲ ಮಾಡಿ ಇಷ್ಟು ಅನುಭವಿಸ್ತಿದ್ದೀವಲ್ಲ ಅಂದರೆ ನಾನು ಹೇಳ್ತಾ ಇದ್ದೀನಿ, ಅದೆಲ್ಲವನ್ನು ಬಿಟ್ಟರು ಭಗವಂತ ನಿಮ್ಮನ್ನು ಕಾಯ್ತಾನೆ.
ಹ್ಮ್.
ನೀವೇನೋ ಪೂಜೆ ಮಾಡಿದ್ರೆ ಮಾತ್ರ ಅವನು ನಿಮ್ಮನ್ನು ಕಾಯ್ತಾನೆ ಅನ್ನೋದಾದ್ರೆ ಅವನು ಹೇಗೆ ದೇವರಾಗ್ತಾನೆ? ಅವನು ನಮ್ಮ ಮನೆ ಪಕ್ಕದಲ್ಲಿರೋ ಶತ್ರು ಥರನೇ ಆದ್ನಲ್ಲ ಮತ್ತೆ.
ಹೌದಣ್ಣ.
ನಾನು ಹೇಳ್ತೀನಿ, ಆ ಕಾರಣಗಳನ್ನ ಕೊಡಬೇಡಿ, ಇದಕ್ಕೆ ಬೇರೆ ಕಾರಣ ಕೊಡಿ.
ಹ್ಮ್.
ಹೌದು, ನಮ್ಮ ತಂದೆ ಹಣೆ ಬರದಲ್ಲಿ ಇಷ್ಟಿತ್ತು, ನಾನೀಗೊಬ್ಬ ಮಗನಾಗಿ ನನಗಿದು ಪರೀಕ್ಷೆಯ ಸಮಯ, ನಾನು ಇಷ್ಟು ಸಮಯದಲ್ಲಿ ಅಯ್ಯೋ ನಿನಗೋಸ್ಕರ ಹಣ ಖರ್ಚು ಮಾಡಿ ನಮ್ಮ ಬದುಕು ಹಾಳಾಗ್ತಿದೆ ಅಂತ ನನ್ನ ತಂದೆ ವಿರುದ್ಧ ನಾನು ತಿರುಗಿ ಬೀಳ್ಬೋದು. ಯಾಕಂದ್ರೆ ಈಗ ತಂದೆ ಒಡೆಯೋ ಥರ ಪರಿಸ್ಥಿತಿಲಿ ಅವರಿಲ್ಲ, ನಾನೇ ಬೇಕಾದ್ರೆ ತಂದೆಗೆ ಹೊಡಿಬೋದು.
ಹ್ಮ್.
ಇದು ಒಬ್ಬ ಮಗನಿಗೆ, ಒಬ್ಬ ಮಗನಾಗಿ ನನಗೆ ಬಂದಿರೋ ಪರೀಕ್ಷೆ ಇದು.
ಹೌದಣ್ಣ.
ದಯವಿಟ್ಟು ನೀವು ಗಾಡಿ ವಿಚಾರದಲ್ಲಿ ಹೋಮ ಮಾಡಿದ ತಕ್ಷಣ ಬಚಾವಾಗಿದ್ದೀನಿ ಅಥವಾ ಕಾಂಪೌಂಡ್ ಸರಿ ಮಾಡಿಸಿದ್ರೆ ತಂದೆ ಸರಿ ಹೋಗ್ತಾರೆ, ನಾನು ಹೇಳ್ತೀನಿ ಈ ಕಾರಣಗಳನ್ನು ನೀವು ಕೊಡಬೇಡಿ. ದೇವರನ್ನು ನಂಬಿಕೆಗೋಸ್ಕರ ಇಟ್ಕೊಳ್ಳಿ.
ಹ್ಮ್
ಸರಿ, ನೀವು ಆ ಕಾಂಪೌಂಡ್ ಸರಿ ಮಾಡಿಸಿದ್ದೀರಾ ಅಂದ್ಕೊಂಡು ಡಾಕ್ಟ್ರು ಚಿಕಿತ್ಸೆ ಕೊಡೋದು ಬಿಟ್ಟರೆ ಏನಾಗಬೇಕತ್ತೆ?
ಹ್ಮ್
ಅವ್ರು ಡಯಾಲಿಸಿಸ್ ಮಾಡೋದು ಹೌದಾ, ಕಾಂಪೌಂಡ್ ಸರಿ ಮಾಡಿದ್ರೆ ಹಂಗಾರೆ ನಿಮ್ಮ ತಂದೆ ಕರ್ಕೊಂಡು ಹೋಗಿ ಅಂದ್ರೆ ಏನಾಗುತ್ತೆ ಕತೆ? ಹಾಗಾಗಿ ಇಂಥ ಕಾರಣ ಕೊಟ್ಕೊಂಡು ಹೋದರೆ ಅದೇ ಇನ್ನೊಂದಷ್ಟು ಸಾಲ ಮಾಡ್ಕೊಳ್ಬೇಕಾಗುತ್ತಷ್ಟೇ.
ಸಮಸ್ಯೆ ಏನಂದ್ರೆ ನಮ್ಮ ಮನೇಲಿ ತಾಯಿ ಇದನ್ನೆಲ್ಲ ನಂಬೋದು ಜಾಸ್ತಿ.
ಅದೇ ಹೇಳ್ತಾ ಇದ್ದೀನಿ, ಅಟ್ಲೀಸ್ಟ್ ನಿನ್ನ ಜನ್ರೇಷನ್ ಆದರೂ ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಪ್ಪ, ಪೂಜೆ ಮಾಡಿಸು.
ಇಲ್ಲ, ನನಗೆ ಅದ್ರ ಮೇಲೆಲ್ಲ ಅಷ್ಟು ನಂಬಿಕೆ ಇಲ್ಲ ಅಣ್ಣ. ಒಂದು ಅವ್ರ ಸಮಾಧಾನಕ್ಕೋಸ್ಕರ ಈ ನಿರ್ಧಾರಕ್ಕೆ ಹೋಗ್ತೀನಿ ಅಷ್ಟೇ ನಾನು.
ಆಯಿತು, ಈಗ ನಾನು ಹೇಳೋದು ದೇವರನ್ನು ನಂಬಬೇಕು. ಮನೆ ದೇವರಿದ್ದಾರೆ, ಎಲ್ಲ ದೇವರು ಇದ್ದಾರೆ. ಆದರೆ ಅವರು ನಮ್ಮ ಕರ್ಮಕ್ಕೆ ತಕ್ಕ ಪ್ರತಿಫಲ ಕೊಡ್ತಾರೆ ಹೊರತು ಅವರು ನಮಗೆ ಪಾಪವನ್ನು ಅಂದರೆ ಕೆಟ್ಟದ್ದನ್ನು ಮಾಡಲ್ಲ, ಒಳ್ಳೆಯದನ್ನು ಮಾಡಲ್ಲ. ನಾವು ಏನು ಮಾಡ್ತೀವೋ ಅದಕ್ಕೆ ತಕ್ಕ ಪ್ರತಿಫಲ ಕೊಡ್ತಾರೆ.
ಹ್ಮ್
ನೀವೇ ಹೇಳಿದ್ರಿ ನಮ್ಮ ತಂದೆ ಅವತ್ತಿನಿಂದ ಇವತ್ತಿನವರೆಗೂ ರಸ್ತೆ ಬದಿ ವಿಚಾರಗಳನ್ನು ಅಥವಾ ರಸ್ತೆ ಬದಿ ತಿಂಡಿಗಳನ್ನು ತಿಂದ್ಕೊಂಡು ಬಂದರು ಅಂತ. ಇದನ್ನು ದೇವ್ರು ಹೆಂಗೆ ಸರಿ ಮಾಡ್ಲಿಕ್ಕೆ ಸಾಧ್ಯ?
ಹೌದಣ್ಣ.
ಪ್ರಕೃತಿ ಅನ್ನೋದಿದೆಯಲ್ಲಪ್ಪ, ಅದು ದೇಹ ಧರ್ಮ.
ಹ್ಮ್
ನಾನು ದೇಹಕ್ಕೆ ವಿಷ ಕುಡಿಸ್ಬಿಟ್ಟು ನನ್ನ ದೇಹ ಚೆನ್ನಾಗಿರಬೇಕು ಅಂದರೆ ದೇವರಿಗೆ ನಾನು 10, 100, 101 ತೆಂಗಿನಕಾಯಿ ಹೊಡೆದ್ರು ನನ್ನ ದೇಹದೊಳಗಡೆ ನಾನು ವಿಷ ಕೊಟ್ಟಿದ್ದೀನಿ ಅಂದಾಗ ನಾನು 101 ತೆಂಗಿನಕಾಯಿ ನನ್ನನ್ನು ಕಾಪಾಡೋಕೆ ಹೇಗೆ ಸಾಧ್ಯ?
ಹ್ಮ್
ನಿನ್ನ ತಂದೆ ಯಾಕೆ ಹಿಂಗೆ ಅಂತ ನಿನ್ನ ಬಾಯಿಂದಲೇ ಬಂತಲ್ಲಪ್ಪ.
ಹೌದಣ್ಣ.
ಪ್ರಕೃತಿ ಸಹಜವಾದ ಧರ್ಮ, ಅದು ಸದ್ಗುರುನು ಬಿಡಲ್ಲ, ನನ್ನೂ ಬಿಡಲ್ಲ, ನಿನ್ನೂ ಬಿಡಲ್ಲ.
ಹ್ಮ್
ನೋಡ್ತಾ ಇದೆಯಲ್ಲಪ್ಪ ಕಣ್ಣಾರೆ.
ಹೌದಣ್ಣ.
ದೇಹಕ್ಕೆ ಮನಸ್ಸಿಗೆ ನಾವೇನು ಆಹಾರ ಕೊಡ್ತಾ ಹೋಗ್ತೀವೋ ಅದಕ್ಕೆ ತಕ್ಕಂತೆ ನಮ್ಮ ಬದುಕು. ಭಯ ಬೀಳಬೇಡ, ನಿನ್ನ ತಂದೆ ಸ್ವಲ್ಪ ದಿನ ನಿನ್ನ ಜೊತೆ ಇರ್ತಾರೆ.